ಸ್ಥಿರ ಕಾರ್ಯಾಚರಣೆ, ಕಡಿಮೆ ಶಬ್ದ ಮತ್ತು ಕಡಿಮೆ ಶಕ್ತಿಯ ಬಳಕೆಯೊಂದಿಗೆ ಅರೆ ಸ್ವಯಂಚಾಲಿತ ವ್ಯಾಕ್ಯೂಮ್ ಕ್ಯಾಪಿಂಗ್ ಯಂತ್ರ. ಜಾರ್ ಅಥವಾ ಬಾಟಲಿಯ ಗಾತ್ರದಲ್ಲಿ ವ್ಯತ್ಯಾಸವಿದ್ದರೆ ಮಾದರಿಯನ್ನು ಬದಲಾಯಿಸುವುದು ಸುಲಭ. ಇದು ಫೈಲ್ಚ ನಿಯಂತ್ರಣ ವ್ಯವಸ್ಥೆ ಮತ್ತು ಟಚ್ ಸ್ಕ್ರೀನ್ ಇಂಟರ್ಫೇಸ್ ಕಾರ್ಯಾಚರಣೆಯನ್ನು ಅಳವಡಿಸಿಕೊಳ್ಳುತ್ತದೆ. ಇದು ಅತ್ಯಂತ ಸರಳ ಮತ್ತು ಬಳಸಲು ಸ್ಪಷ್ಟವಾಗಿದೆ. ಟಚ್ ಸ್ಕ್ರೀನ್ನಲ್ಲಿ ನಿರ್ವಾತ ಒತ್ತಡವನ್ನು ಸರಿಹೊಂದಿಸಬಹುದು. ಉತ್ಪನ್ನಗಳ ಅರ್ಹ ದರವನ್ನು ಖಚಿತಪಡಿಸಿಕೊಳ್ಳಲು ಅತ್ಯುತ್ತಮ ಕ್ಯಾಪಿಂಗ್ ಕಾರ್ಯಕ್ಷಮತೆ, ನಿರ್ವಾತ ಪದವಿ ದಶಾಂಶ ಸೊನ್ನೆ ಎಂಟು ಎಂ ತಲುಪಬಹುದು. ನಾಲ್ಕು ನಿಲ್ದಾಣಗಳು ನಾಲ್ಕು ಗಾತ್ರದ ಜಾರನ್ನು ಹಾಕಬಹುದು, ನಿರ್ವಹಿಸಲು ಅನುಕೂಲ ಮತ್ತು ನಿರ್ವಹಿಸಲು ಸುಲಭ. ಉತ್ಪನ್ನದ ಶೆಲ್ಫ್ ಜೀವನವನ್ನು ವಿಸ್ತರಿಸಲು ಇದು ಆದರ್ಶ ಯಂತ್ರವಾಗಿದೆ.